ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 24, 2025ರಂದು ಮೈಸೂರಿನ ಡಾಕ್ಟರ್ ರಾಜ್ಕುಮಾರ್ ಉದ್ಯಾನವನದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆಗೆ ಮೈಸೂರಿನ ತಹಸೀಲ್ದಾರ್ ಮಹೇಶ್ ಪುಷ್ಪಾರ್ಚನೆ ಮಾಡಿದರು. ಈ ಸಂದರ್ಭದಲ್ಲಿ mysuru ಮಹಾನಗರ ಪಾಲಿಕೆ ವಲಯ ಆಯುಕ್ತರಾದ ಪ್ರತಿಭಾ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಹಾಯಕ ವಾರ್ತಾಧಿಕಾರಿ ಕೆಎನ್ ರಮೇಶ್, ಡಾಕ್ಟರ್ ರಾಜ್ಕುಮಾರ್ ಸಂಘದ ಅಧ್ಯಕ್ಷ ಮಹದೇವಸ್ವಾಮಿ, ಡಾಕ್ಟರ್ ರಾಜ್ಕುಮಾರ್ ಸಂಬಂಧಿ ಎಸ್ಎ ಶ್ರೀನಿವಾಸ್, ಮುಖಂಡರಾದ ರಘುರಾಮ್ ವಾಜಪೇಯಿ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಒಂದು ಉಗ್ರರಿಗೆ ಬಲಿಯಾಗಿರುವಂತ, ಪುಲ್ವಾಮಾದಲ್ಲಿ ಬಲಿಯಾಗಿರುವಂತವರಿಗೆ ಒಂದು 2 ನಿಮಿಷ ಮೌನಾಚರಣೆ ಮಾಡಿ ನಾವು ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ ಅಂತ ಹೇಳಿ ತಾವೆಲ್ಲರೂ ಸಹ ಒಂದು ನಿಮಿಷ ಮೌನಾಚರಣೆ ಮಾಡಬೇಕೆಂದು ನಾನು ಕೇಳ್ಕೊತಾ ಇದ್ದೀನಿ.
ನಟ ಸಾರ್ವಭೌಮ, Kannada ಕಂಠೀರವ, ಬಂಗಾರದ ಮನುಷ್ಯ, ವರನಟ, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ 96ನೇ ಜಯಂತಿಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಮಹಾನುಭಾವರ ಒಂದು ಜಯಂತಿ ಅಂತಂದ್ರೆ Kannada ರಾಜ್ಯವೇ ಒಂದು ಸಂತೋಷ ಪಡ್ತಕ್ಕಂಥ ಜಯಂತಿ. Kannada ಹೋರಾಟಕ್ಕಾಗಿ, Kannada ಭಾಷೆಗಾಗಿ ಅವರು ಪಟ್ಟಂಥ ಶ್ರಮ, ಗೋಕಾಕ್ ಚಳವಳಿ ಇರ್ಬೋದು ಅಥವಾ ಇತರೆ ಚಳವಳಿ ಇರ್ಬೋದು, ಎಲ್ಲ ಚಳವಳಿ Kannada ರಾಜ್ಯವನ್ನ, KARNATAKA ರಾಜ್ಯವನ್ನ, Kannada ಭಾಷೆಯನ್ನು ಉಳಿಸ್ಬೇಕಂತ ಹೇಳಿ ಬಹಳಷ್ಟು ಹೋರಾಟ ಮಾಡಿದ್ದಾರೆ.
ಇವತ್ತು ಯಾರ ಜನ್ಮದಿನಾಚರಣೆ ಸಲುವಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೀವೋ ಅಂತಹ ಮಹಾನ್ ಚೇತನ, KANNADA ಚಿತ್ರರಂಗದ ಮಹಾನ್ ತಪಸ್ವಿ, ಸಂತ, ಒಬ್ಬ ದಾರ್ಶನಿಕ ಅಂಥವರು ಬಹುಶಃ ಹಿಂದೆ ಹುಟ್ಟಿರ್ಲಿಲ್ಲ, ಮುಂದೆ ಹುಟ್ಟೋದು ಸಂಶಯನೇ ಅಂತಲೇ ಕಾಣಿಸುತ್ತೆ. ಅಂತಹ ಮಹಾನ್ ಚೇತನಕ್ಕೆ ಕೋಟಿ ಪ್ರಣಾಮಗಳನ್ನ ಅರ್ಪಿಸ್ತಾ ನಮ್ಮ Kannada ಚಿತ್ರರಂಗ ಬೆಳೆಯಕ್ಕೆ ಕಾರಣೀಭೂತರಾದವರು ನಮ್ಮ ಡಾಕ್ಟರ್ ರಾಜಣ್ಣವರು. ಏನು ಚಿತ್ರೋದ್ಯಮ ಪ್ರಾರಂಭದ ಹಂತದಲ್ಲಿ ಎಲ್ಲ ಪೂರ್ತಿ ತಮಿಳುನಾಡು ಆ ಕಡೆ ಇದ್ದಂಥದ್ದು, ಅಂತಹ ಚಿತ್ರೋದ್ಯಮವನ್ನ ನಮ್ಮ KARNATAKAದಲ್ಲಿ ನೆಲೆ ಊರುವಂತೆ ಮಾಡಿದಂತಹ ಮಹಾನ್ ಚೇತನ ನಮ್ಮ Kannada ದ ರಾಜಣ್ಣವರು. Kannada ಭಾಷೆ ಉಳಿಯೋಕ್ಕೋಸ್ಕರ ಎಷ್ಟು ಶ್ರಮ ಪಟ್ಟರು. ಗೋಕಾಕ್ ಚಳುವಳಿ ಇರ್ಬೋದು, ಇವತ್ತು Kannada ಭಾಷೆ ಉಳಿದಿದೆ ಅಂತ ಹೇಳಿದ್ರೆ ಅದಕ್ಕೂ ನಮ್ಮ ರಾಜಣ್ಣವರೇ ಕಾರಣ. ಮತ್ತೆ ಅವರು ಏನು ಯಾವ ರೀತಿ ಅಭಿನಯ ಮಾಡ್ತಾ ಇದ್ರು ಚಲನಚಿತ್ರದಲ್ಲಿ, ನಿಜ ಜೀವನದಲ್ಲೂ ಹಾಗೆ ಇದ್ದಂಥದ್ದು. ಬಹಳ ವಿರಳವಾದ ಒಂದು ವ್ಯಕ್ತಿತ್ವ. ಅಂತಹದ್ರಿಂದಲೇ ಅವರು ಅಜರಾಮರಾಗಿದ್ದಾರೆ. ಇವತ್ತು ನಾವು ನೆನೆಸ್ಕೊಳ್ತೀವಿ. ಅವರ ಕಸ್ತೂರಿ ನಿವಾಸ ಇರ್ಬೋದು, ಮಂತ್ರಾಲಯ ಮಹಾತ್ಮ ಇರ್ಬೋದು, ಗೋರ ಕುಂಬಾರ ಇರ್ಬೋದು, ಕನಕದಾಸ ಚಿತ್ರ ಇರ್ಬೋದು, ಇದೆಲ್ಲ ಇವತ್ತು ಅಚ್ಚಳಿಯದೆ ಉಳಿದಿದೆ. ಅದನ್ನ ನೋಡಿ ಪ್ರಭಾವಿತರಾದವರು ಏನು ಬಂಗಾರದ ಮನುಷ್ಯ ಎಷ್ಟೋ ಪುನಃ ರೈತ ಜೀವನಕ್ಕೆ ಬಂದಂಥ, ವಿದೇಶದಿಂದ ಬಂದದ್ದು ಸಹಿತ ನಾವು ನೋಡಿದೀವಿ. ಅಂತಹ ಮಹಾನ್ ಚೇತನದ ಜನ್ಮ ದಿನೋತ್ಸವಕ್ಕೆ ನಾವೆಲ್ಲ ಸೇರಿದ್ದೀವಿ. ಅವರು ಎಂದಿಗೂ ಅಜರಾಮರವಾಗಿರ್ಲಿ ಅಂತ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ತಿಳಿಸ್ತೀನಿ. ನಮಸ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.